ನನ್ನೆಲ್ಲ ಸ್ವಾಭಿಮಾನಿ ಕನ್ನಡಿಗರಿಗೆ ಶರಣು ಶರಣಾರ್ಥಿ. ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್. ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ನಿನ್ನೆ ಕೋರಮಂಗಲದ ಹೋಟೆಲ್ ಜಿ ಎಸ್ ಸೂಟ್ಸ್ ಅನ್ನುವಂಥ ಒಂದು ಹೋಟೆಲ್ನಲ್ಲಿ ಕನ್ನಡಿಗ ಮಾದರ್ ಚೋದ್ ಅಂತ ದೊಡ್ಡದಾಗಿ ಎಲ್ ಇ ಡಿಲಿ ಡಿಸ್ಪ್ಲೇ ಮಾಡಿದ್ದಾರೆ. ಅಲ್ಲಿನ ಸ್ಥಳೀಯ ಕನ್ನಡಿಗರು ಅದನ್ನು ನೋಡಿದಂಥವ್ರು ಕೈ ಕಟ್ಕೊಂಡು ರಣಹೇಡಿಗಳ ರೀತಿ ಬಂದಿದ್ದೀರಾ. ನಾಚಿಕೆ ಆಗ್ಬೇಕು ಇವತ್ತಿನ ಕನ್ನಡಿಗರಿಗೆ. ಪ್ರತಿ ಬಾರಿ ಕನ್ನಡಕ್ಕೆ ಏನೇ ಅನ್ಯಾಯ ಆದ್ರೂ ಕನ್ನಡ ಪರ ಹೋರಾಟಗಾರರೇ ಬರಬೇಕು, ರಕ್ಷಣಾ ವೇದಿಕೆಯವರೇ ಬರಬೇಕು ಅಂದ್ರೆ ನಮ್ಗೆ ಯಾರು ಸಂಬಳ ಕೊಟ್ಕೊಂಡು ಇಟ್ಕೊಂಡಿಲ್ಲ ಸ್ವಾಮಿ, ಅಥವಾ ನಾವು ಯಾವುದೇ ಕಾಂಟ್ರಾಕ್ಟಿಗೆ ಸೈನ್ ಮಾಡ್ಕೊಟ್ಟಿಲ್ಲ, ಪ್ರತಿಯೊಂದಕ್ಕೂ ನಾವೇ ಬರ್ತೀವಿ ಅಂತ. ಈ ನಾಡಿನಲ್ಲಿ ಬದುಕ್ತಾ ಇರುವಂಥವ್ರು, ಕನ್ನಡದ ರಕ್ತ ತಮ್ಮ ಮೈಯಲ್ಲಿ ಹರಿತಿರುವಂಥ ಪ್ರತಿಯೊಬ್ಬನು ಪ್ರಶ್ನೆ ಮಾಡಬೇಕು. ಎಲ್ಲದಕ್ಕೂ ಹೋರಾಟಗಾರರೇ ಬರಬೇಕು, ರಕ್ಷಣಾ ವೇದಿಕೆಯವರೇ ಬರಬೇಕು ಅಂದ್ರೆ ಹೆಂಗ್ರಿ? ನಾಚಿಕೆ ಆಗ್ಬೇಕು ನಿಮ್ಮ ಈ ಕೊಳಕು ಮನಸ್ಥಿತಿಗೆ. ಅವ್ನು ಯಾರೋ ಮೊನ್ನೆ ಮೊನ್ನೆ ಸೋನು ನಿಗಮ್ ಅನ್ನುವಂಥ ನೀಚ ಅವ್ನು ಬಂದ, ಕನ್ನಡಿಗರನ್ನ ಭಯೋತ್ಪಾದಕರಿಗೆ ಹೋಲಿಸ್ದ, ನಂತರ ಕನ್ನಡಿಗರನ್ನ ಗೂಂಡಾಗಳಿಗೆ ಹೋಲಿಸ್ದ, ಅವನ ಮೇಲೆ ಕೇಸ್ ಹಾಕಿದ್ವಿ, ಎಫ್ ಐ ಆರ್ ಆಯ್ತು, ಅವ್ನು ಕೋರ್ಟ್ಗೆ ಹೋದ, ಸ್ಟೇ ತಂದ, ಅದು ಅಲ್ಲಿಗೆ ಮುಗ್ದೋಯ್ತು. ಇವಾಗ ಇವ್ನು ಯಾರೋ ಜಿ ಎಸ್ ಹೋಟೆಲ್ನವನು, ಇವ್ನು ಬರ್ತಾನೆ, ಕನ್ನಡಿಗ ಮಾದರ್ ಚೋದಂತ ದೊಡ್ಡದಾಗಿ ಡಿಸ್ಪ್ಲೇ ಆಗ್ತಾನೆ, ಕನ್ನಡಿಗರು ಕೈ ಕಟ್ ಕೂತಿದ್ದೀವಿ. ಇದೇ ವಿಚಾರ ಏನಾದ್ರು ನೆರೆ ರಾಜ್ಯ ತಮಿಳ್ನಾಡಲ್ಲೋ, ಆಂಧ್ರ ಪ್ರದೇಶದಲ್ಲೋ, ಮಹಾರಾಷ್ಟ್ರದಲ್ಲೋ, ಕೇರಳದಲ್ಲೋ ಆಗಿದ್ರೆ ಅಲ್ಲಿನ ಸ್ಥಳೀಯ ಭಾಷಿಕರು ಮುಟ್ ನೋಡ್ಕೊಳಂಗ್ ಪಾಠ ಕಲಿಸ್ತಾ ಇದ್ರು. ಆದ್ರೆ ನಮ್ಮ ಕನ್ನಡಿಗರು ಏನ್ ಮಾಡ್ತಾ ಇದೀರಿ? ರಣ ಹೇಡಿಗಳಾಗ್ಬಿಟ್ಟಿದ್ದೀರಿ. ಭಾಷೆ ಬೇಡ, ಸಂಸ್ಕಾರ ಬೇಡ, ಸಂಸ್ಕೃತಿ ಬೇಡ, ಏನಂದ್ರೆ ಏನು ಬೇಡ, ನೀವಾಯ್ತು, ನಿಮ್ಮ ಮನೆ ಆಯ್ತು, ನಿಮ್ಮ ಮಠ ಆಯ್ತು ಅಂತ ಇದ್ದೀರಲ್ಲ. ಇವತ್ತು ಅವ್ರು ನಿಂದನೆ ಮಾಡಿರೋದು ಯಾರೋ ಒಬ್ಬ ಕನ್ನಡಿಗನಿಗಲ್ಲ, ಎಲ್ಲ ಕನ್ನಡಿಗರ ತಾಯಿ ನಿಂದನೆ ಮಾಡಿದ್ದಾರೆ. ಇಂಥವ್ರ ವಿರುದ್ಧ ನೀವಿನ್ನೂ ಕೈ ಕಟ್ಟಿ ಕೂತ್ರೆ ನಿಮ್ಮಂಥ ರಣಹೇಡಿಗಳು ಇನ್ನೊಬ್ರಿಲ್ಲ. ನಾನು ಇದನ್ನ ನೇರವಾಗಿ ಪ್ರಶ್ನೆ ಮಾಡ್ತೀನಿ. ಮಾನ್ಯ ಪೊಲೀಸ್ ಆಯುಕ್ತರು, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂಥ ಮಾನ್ಯ ದಯಾನಂದ್ ಅವರೇ, ಏನ್ ಮಾಡ್ತಾ ಇದ್ದೀರಾ? ಈ ಹಿಂದೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಾವು ಕನ್ನಡ ನಾಮಫಲಕ ಹೋರಾಟ ಮಾಡಿದಾಗ, ಆಂಗ್ಲ ಫಲಕಗಳ ವಿರುದ್ಧ ದೊಣ್ಣೆ ಎತ್ಕೊಂಡು ಹೋರಾಟ ಮಾಡಿದಾಗ ನಿಮ್ಮ ಪೌರುಷ ನಮ್ಮ ಮೇಲೆ ತೋರಿಸಿದ್ರಲ್ಲ, ನಮ್ಮ ನಾಯಕರಾದಂಥ ನಾರಾಯಣಗೌಡರನ್ನ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರನ್ನ ಹದಿನಾರು ದಿನ ಜೈಲಲ್ಲಿ ಇಟ್ಟರಲ್ಲ, ಇವಾಗ ಎಲ್ಲೋಯ್ತ್ರಿ ಆ ಪೌರುಷ? ಇವತ್ತು ಇಡೀ ಕನ್ನಡಿಗರನ್ನ, ಕನ್ನಡಿಗರ ತಾಯಿಯನ್ನ ನಿಂದನೆ ಮಾಡಿದಾನೆ ಅಂತ ಒಬ್ಬ ನೀಚ, ಅವನ ವಿರುದ್ಧ ನೀವೇನ್ ಕ್ರಮ ತಗೊಳ್ತಾ ಇದ್ದೀರಾ? ಮೊದಲು ಅವನ್ನ ಬಂಧಿಸಿ ಅವನ್ನ ಜೈಲಿಗೆ ಕಳ್ಸುವಂತ ಕೆಲಸ ಆಗ್ಬೇಕು. ನಂತರ ಬಿ ಬಿ ಎಂ ಪಿ ಆಯುಕ್ತರು ನೀವೇನ್ ಮಾಡ್ತಾ ಇದ್ದೀರಾ? ಮೊದಲು ಇಂಥವ್ರ ಪರವಾನಗಿ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿ, ಇಂಥವ್ರು ಈ ಹೋಟ್ಲು ಇನ್ಯಾವತ್ತೂ ತೆರಿಬಾರ್ದು, ಇಂಥವ್ರಿಗೆ ಪರವಾನಗಿ ಕೊಡಬೇಡಿ, ಲೈಸೆನ್ಸ್ ಕೊಡಬೇಡಿ, ಮೊದಲು ಇದನ್ನ ಮುಚ್ಚಿ. ಇವರೆಲ್ಲ ಇದನ್ನ ಪ್ರಚಾರಕ್ಕೆ ಬಳಸ್ಕೊತಾ ಇದ್ದಾರೆ. ಇವತ್ತು ಕನ್ನಡದ ನಿಂದನೆ, ಕನ್ನಡಿಗರ ನಿಂದನೆ ಯಾವ ಕಾರಣಕ್ಕೆ ಮಾಡ್ತಾರೆ ಅಂದ್ರೆ, ಇದ್ರೊಂದು ಬಿಟ್ಟಿ ಪ್ರಚಾರ ತಗೊಳ್ಳೋದು, ನಮ್ಮ ಕನ್ನಡಿಗರೇ ಹೋಗೋದು, ಇದನ್ನ ಪ್ರಚಾರ ಮಾಡೋದು, ಆದ್ರಿಂದ ಅವ್ರಿಗೆ ಬಿಟ್ಟಿ ಪ್ರಚಾರ ಸಿಗ್ತಾ ಇದೆ, ನೆಗೆಟಿವ್ ಕಾಂಟ್ರವರ್ಸಿ, ನೆಗೆಟಿವ್ ಪ್ರಮೋಷನ್ ಇಂದ ಅವ್ರ ಮೇಲೆ ಹೋಗ್ತಾ ಇದ್ದಾರೆ. ಇದನ್ನ ಪ್ರತಿ ಬಾರಿ ಹಿಂಗ್ ಮಾಡ್ತಾರೆ, ಕ್ಷಮೆ ಕೇಳ್ತಾರೆ, ಕನ್ನಡಿಗರು ಬಿಟ್ಬಿಡ್ತೀವಿ, ಕೈ ಕಟ್ಕೊಂಡು ಕುತ್ಕೊಂತೀವಿ. ಈ ಪ್ರತಿನಿತ್ಯ ಇದೇ ಆಗ್ತಾ ಇರೋದು. ಇಂಥವ್ರ ವಿರುದ್ಧ ಸಮರ ಸಾರ್ಬೇಕಾದಂಥ ಸಂದರ್ಭ ಬಂದಿದೆ ಕನ್ನಡಿಗರೇ. ದಯವಿಟ್ಟು ಪ್ರತಿಯೊಬ್ಬರ ವಿಚಾರದಲ್ಲಿ ಧ್ವನಿ ಎತ್ತಿ, ಈ ಕನ್ನಡಿಗರ ತಾಯಿ ಬಗ್ಗೆ ನಿಂದನೆ ಮಾಡಿದಾನಲ್ಲ, ಇಂಥವನು ನಮ್ಮ ರಾಜ್ಯದಲ್ಲಿ ಇರ್ಬೇಕಾ? ನಮಸ್ಕಾರ.